ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 13 ನಕ್ಷೆಗಳ ಪರಿಚಯ. ಈ ಒಂದು ಅಧ್ಯಾಯದಲ್ಲಿ ಈಗಾಗಲೇ ನಾವು abhyasa 13.1 ಬಿಡಿಸ್ತಾ ಇದ್ದೀವಿ. ಈ ಒಂದು ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ 2ರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ 3ನ್ನು ಬಿಡಿಸೋಣ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 3. ಸಸ್ಯಶಾಸ್ತ್ರದಲ್ಲಿ ಒಂದು ಪ್ರಯೋಗಕ್ಕಾಗಿ ಎ ಮತ್ತು ಬಿಗಳೆಂಬ ಎರಡು ವಿಭಿನ್ನ ಸಸ್ಯಗಳನ್ನು ಸಮಾನ ಪ್ರಯೋಗಶಾಲಾ ಪರಿಸ್ಥಿತಿಗಳಲ್ಲಿ ಬೆಳೆಸಲಾಗಿದೆ. 3 ವಾರಗಳವರೆಗೆ ಪ್ರತಿ ವಾರಕ್ಕೊಮ್ಮೆ ಅವುಗಳ ಎತ್ತರಗಳನ್ನು ಅಳೆಯಲಾಗಿದೆ. ಅದರ ಫಲಿತಾಂಶಗಳನ್ನು ಈ ನಕ್ಷೆಯು ತೋರಿಸುತ್ತಿದೆ. ಆ ರೇಖಾನಕ್ಷೆ ಇದಾಗಿದೆ. ಇಲ್ಲಿ ಎಕ್ಸ್ ಅಕ್ಷದಲ್ಲಿ ವಾರಗಳನ್ನು ಮತ್ತು ವಾಯ್ ಅಕ್ಷದಲ್ಲಿ ಗಿಡಗಳ ಎತ್ತರಗಳನ್ನು ಸೂಚಿಸಲಾಗಿದೆ. ಇಲ್ಲಿ ಎದಿಂದ ಜಿ ವರೆಗೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನ ಯಾವ ರೀತಿ ಉತ್ತರಿಸುವುದಂತ ಹೇಳಿ ನೋಡೋಣ. ನೀವು ಈ ಒಂದು ರೇಖಾನಕ್ಷೆಯನ್ನು ಗಮನಿಸಿದಾಗ ಇಲ್ಲಿ ಎರಡು ಲೈನುಗಳು ಕಾಣಿಸುತ್ತವೆ. ಒಂದು ಡಾಟೆಡ್ ಲೈನ್ ಇದೆ, ಇನ್ನೊಂದು ಸ್ಟ್ರೈಟ್ ಲೈನ್ ಇದೆ. ಈ ಡಾಟೆಡ್ ಲೈನು ಸಸ್ಯ ಎ ಅನ್ನು ಸೂಚಿಸುತ್ತದೆ ಮತ್ತು ಅದೇ ರೀತಿ ಈ ಸ್ಟ್ರೈಟ್ ಲೈನು ಸಸ್ಯ ಬಿ ಅನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಇಲ್ಲಿ ವಾರಗಳನ್ನು 1 ವಾರ, 2 ವಾರ, 3 ವಾರ ಈ ರೀತಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎತ್ತರವನ್ನು ಸೆಂಟಿಮೀಟರ್ನಲ್ಲಿ 2, 4, 6, 8 ಈ ರೀತಿ ಕೊಟ್ಟಿದ್ದಾರೆ. ಇವಾಗ ಸಸ್ಯಗಳು ಇಲ್ಲಿಂದ ಆರಂಭವಾಗಿ ಒಂದನೇ ವಾರದಲ್ಲಿ ಸಸ್ಯ ಬಿಯ ಎತ್ತರ ಎಷ್ಟಿದೆ ಅಂದರೆ ಇಲ್ಲಿ ನೋಡ್ಬೋದು ನೀವು 1 ಸೆಂಟಿಮೀಟರ್ ಎತ್ತರವಿದೆ. ನೆಕ್ಸ್ಟ್ ಅದೇ ರೀತಿ ಸಸ್ಯ ಎಯ ಎತ್ತರ ಎಷ್ಟಿದೆ? 2 ಸೆಂಟಿಮೀಟರ್. ನೆಕ್ಸ್ಟು ಎರಡನೇ ವಾರದಲ್ಲಿ ಸಸ್ಯ ಎ ಮತ್ತು ಸಸ್ಯ ಬಿಯ ಎತ್ತರ ಒಂದೇ ಆಗಿದೆ, ಅಂದರೆ ಎಷ್ಟಿದೆ? 7 ಸೆಂಟಿಮೀಟರ್ ಆಗಿದೆ. ನೆಕ್ಸ್ಟು ಮೂರನೇ ವಾರದಲ್ಲಿ ಸಸ್ಯ ಎ ಎತ್ತರ ಎಷ್ಟಿದೆ ನೀವು ನೋಡ್ಬೋದು, ಇಲ್ಲಿ 9 ಸೆಂಟಿಮೀಟರ್ ಇದೆ. ಅದೇ ರೀತಿ ಸಸ್ಯ ಬಿ ಯ ಎತ್ತರ ಇದೆ ಎಷ್ಟಿದೆ? 10 ಸೆಂಟಿಮೀಟರ್ ಆಗಿದೆ. ಇವಾಗ ಇದನ್ನ ನಾವು ಉಪಯೋಗಿಸಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸೋಣ. ಇದರಲ್ಲಿ ಎ, ಇದರಲ್ಲಿ ಒಂದನೇದ್ದು 2 ವಾರಗಳ ನಂತರ, ನೆಕ್ಸ್ಟ್ ಇದರಲ್ಲಿ ಎರಡನೇದ್ದು 3 ವಾರಗಳ ನಂತರ ಸಸ್ಯ ಎಯು ಎಷ್ಟು ಎತ್ತರವಿತ್ತು ಅಂದರೆ ಇಲ್ಲಿ ನೀವು ನೋಡ್ಬೋದು. ಸಸ್ಯ ಎ ಅಂದರೆ ಏನು? ಡಾಟೆಡ್ ಲೈನನ್ನು ನೋಡ್ಬೇಕು ನಾವು. ಇವಾಗ 2 ವಾರಗಳ ನಂತರ ಅಂತ ಹೇಳಿದಾರೆ, ಅಂದರೆ ಇದು ಒಂದನೇ ವಾರ, ಇದು ಎರಡನೇ ವಾರ. ಈ 2 ವಾರಗಳ ನಂತರ ಅಂದರೆ ಇದು ನಮ್ಮದು ಆಗತ್ತೆ. ಅಂದರೆ ಇದು ಎಷ್ಟು ಎತ್ತರವಾಗಿದೆ ಅಂದರೆ ಇಲ್ಲಿ ನಾವು ಹೇಳ್ಬೋದು 7 ಸೆಂಟಿಮೀಟರ್ ಎತ್ತರವಾಗಿದೆ. ನೆಕ್ಸ್ಟು ಅದೇ ರೀತಿ ಇಲ್ಲಿ 3 ವಾರಗಳ ನಂತರ ಅಂತ ಹೇಳಿದ್ದಾರೆ. ಇದು ಒಂದನೇ ವಾರ, ಇದು ಎರಡನೇ ವಾರ, ಮೂರನೇ ವಾರ. ಮೂರನೇ ವಾರದ ನಂತರ ಸಸ್ಯ ಎದ ಎತ್ತರ ಎಷ್ಟಿದೆ ಇಲ್ಲಿ ನೋಡ್ಬೋದು, ಇಲ್ಲಿದೆ. ಅಂದರೆ ಇದೆಷ್ಟಿದೆ? 9 ಸೆಂಟಿಮೀಟರ್ ಇದೆ. ಇವಾಗ ಇದನ್ನ ನಾವು ಯಾವ ರೀತಿ ಬರ್ಕೋಬೇಕಂದ್ರೆ ಒಂದನೇದು, 2 ವಾರಗಳ ನಂತರ ಸಸ್ಯ ಎಯು 7 ಸೆಂಟಿಮೀಟರ್ ಎತ್ತರವಿತ್ತು. ಅದೇ ರೀತಿ ಎರಡನೇದು, 3 ವಾರಗಳ ನಂತರ ಸಸ್ಯ ಎಯು 9 ಸೆಂಟಿಮೀಟರ್ ಎತ್ತರವಿತ್ತು. ಈ ರೀತಿ ನಾವು ಉತ್ತರವನ್ನು ಬರಿಬೇಕಾಗತ್ತೆ. ನೆಕ್ಸ್ಟು ಅದರಲ್ಲಿ ಬಿ, ಅದರ ಒಂದನೇದು 2 ವಾರಗಳ ನಂತರ, ನೆಕ್ಸ್ಟು ಅದರಲ್ಲಿ ಎರಡನೇದು 3 ವಾರಗಳ ನಂತರ ಸಸ್ಯ ಬಿಯು ಎಷ್ಟು ಎತ್ತರವಿತ್ತು. ಇಲ್ಲಿ ಸಸ್ಯ ಬಿ ಅಂತ ಹೇಳಿದ್ದಾರೆ, ಅಂದರೆ ಇದು ಸ್ಟ್ರೇಟ್ ಲೈನ್ ಆಗಿರುತ್ತದೆ. ಇವಾಗ 2 ವಾರಗಳ ನಂತರ ತಂದಾರು, ಅಂದರೆ ಇದು ಒಂದನೇ ವಾರ, ಇದು ಎರಡನೇ ವಾರ. ಅಂದರೆ ಇದೆಷ್ಟಿದೆ ಇಲ್ಲಿ ನೀವು ನೋಡ್ಬೋದು ಎತ್ತರವನ್ನು, ಇಲ್ಲಿ 7 ಸೆಂಟಿಮೀಟರ್ ಇದೆ. ನೆಕ್ಸ್ಟು 3 ವಾರಗಳ ನಂತರ, ಅಂದರೆ ಇದು ಒಂದನೇ ವಾರ, ಎರಡನೇ ವಾರ, ಮೂರನೇ ವಾರ. ಅಂದರೆ ಮೂರನೇ ವಾರದ ನಂತರ ಸಸ್ಯ ಬಿ ಎತ್ತರ ಎಷ್ಟಿದೆ ಇಲ್ಲಿ ನೋಡ್ಬೋದು ನೀವು, 10 ಸೆಂಟಿಮೀಟರ್ ಎತ್ತರವಿದೆ. ಇದನ್ನ ನಾವು ಯಾವ ರೀತಿ ಬರಿಬೇಕಂದ್ರೆ, ಒಂದನೇದು 2 ವಾರಗಳ ನಂತರ ಸಸ್ಯ ಬಿಯು 7 ಸೆಂಟಿಮೀಟರ್ ಎತ್ತರವಿತ್ತು. ನೆಕ್ಸ್ಟು ಎರಡನೇದು 3 ವಾರಗಳ ನಂತರ ಸಸ್ಯ ಬಿಯು 10 ಸೆಂಟಿಮೀಟರ್ ಎತ್ತರವಿತ್ತು ಅಂತೇಳಿ ನಾವು ಉತ್ತರವನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್ ಪ್ರಶ್ನೆ ಸಿ, ಮೂರನೇ ವಾರದ ಅವಧಿಯಲ್ಲಿ ಸಸ್ಯ ಎಯು ಎಷ್ಟು ಬೆಳೆದಿತ್ತು? ಇಲ್ಲಿ ನೀವು ಗ್ರಾಫನ್ನು ನೋಡ್ಬೋದು. ಇಲ್ಲಿ ಎರಡನೇ ವಾರದಲ್ಲಿ ಸಸ್ಯ ಎಯು ಎಷ್ಟು ಬೆಳೆದಿದೆ ಅಂದರೆ 7 ಸೆಂಟಿಮೀಟರ್ ಬೆಳೆದಿದೆ. ನೆಕ್ಸ್ಟು ಮೂರನೇ ಅವಧಿಯಲ್ಲಿ ಎಷ್ಟು ಬೆಳೆದಿದೆ ಅಂದರೆ, ಸಾರಿ, ಮೂರನೇ ವಾರದ ಅವಧಿಯಲ್ಲಿ 9 ಸೆಂಟಿಮೀಟರ್ ಬೆಳೆದಿದೆ. ಇವಾಗ ಈ ನಡುವಿನ ವ್ಯತ್ಯಾಸವನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ 9ರಲ್ಲಿ 7 ಹೋದರೆ ಏನಾಯಿತು, 2 ಸೆಂಟಿಮೀಟರ್ ಆಗುತ್ತದೆ. ಅಂದರೆ ಮೂರನೇ ವಾರದ ಅವಧಿಯಲ್ಲಿ ಅದು 2 ಸೆಂಟಿಮೀಟರ್ ಎತ್ತರವನ್ನು ಬೆಳೆದಿದೆ. ಅದನ್ನೇ ನಾವು ಇಲ್ಲಿ ಯಾವ ರೀತಿ ಬರಿಬೇಕಂದ್ರೆ, ಮೂರನೇ ವಾರದ ಅವಧಿಯಲ್ಲಿ ಸಸ್ಯ ಎಯು 2 ಸೆಂಟಿಮೀಟರ್ ಬೆಳೆದಿತ್ತಂತೇಳಿ ನಾವು ಉತ್ತರವನ್ನು ಬರಿಬೇಕಾಗತ್ತೆ. ನೆಕ್ಸ್ಟು ಪ್ರಶ್ನೆ ಡಿ, ಎರಡನೇ ವಾರದ ಕೊನೆಯಿಂದ ಮೂರನೇ ವಾರದ ಕೊನೆಯವರೆಗೆ ಸಸ್ಯ ಬಿಯು ಎಷ್ಟು ಬೆಳೆದಿತ್ತು? ಅಂದರೆ ಇಲ್ಲಿ ನೀವು ನೋಡ್ಬೋದು, ಎರಡನೇ ವಾರದ ಕೊನೆಯಿಂದ ಮೂರನೇ ವಾರದ ಕೊನೆಯವರೆಗೆ ಸಸ್ಯ ಬಿ ಅಂದರೆ ಇದು ಸ್ಟ್ರೇಟ್ ಲೈನು ಎಷ್ಟು ಬೆಳೆದಿತ್ತಂದರೆ, ಇಲ್ಲಿ ಎರಡನೇ ವಾರದ ಅವಧಿಯಲ್ಲಿ ಎಷ್ಟು 7 ಸೆಂಟಿಮೀಟರ್ ಬೆಳೆದಿದೆ. ನೆಕ್ಸ್ಟು ಮೂರನೇ ವಾರದಲ್ಲಿದೆ 10 ಸೆಂಟಿಮೀಟರ್ ಬೆಳೆದಿದೆ. ಅಂದರೆ ಈ ಎರಡುಗಳ ನಡುವಿನ ವ್ಯತ್ಯಾಸವನ್ನು ನಾವು ಕಂಡುಹಿಡಬೇಕು. ಈ 10 ಸೆಂಟಿಮೀಟರ್ನಲ್ಲಿ ಈ 7 ಸೆಂಟಿಮೀಟರ್ ಕಳೆದ್ರೆ ಏನಾಯಿತು, 3 ಸೆಂಟಿಮೀಟರ್ ಆಗುತ್ತದೆ. ಆವಾಗ ನಾವು ಉತ್ತರ ಏನಂತ ಬರೀಬೇಕಂದ್ರೆ, ಎರಡನೇ ವಾರದ ಕೊನೆಯಿಂದ ಮೂರನೇ ವಾರದ ಕೊನೆಯವರೆಗೆ ಸಸ್ಯ ಬಿಯು 3 ಸೆಂಟಿಮೀಟರ್ ಬೆಳೆದಿತ್ತಂತೇಳಿ ನಾವು ಉತ್ತರವನ್ನು ಬರೀಬೇಕಾಗತ್ತೆ.
ನೆಕ್ಸ್ಟು ಇ, ಯಾವ ವಾರದ ಅವಧಿಯಲ್ಲಿ ಸಸ್ಯ ಎಯು ಅತ್ಯಧಿಕ ಬೆಳವಣಿಗೆ ಹೊಂದಿದೆ? ಇಲ್ಲಿ ನೋಡ್ಬೋದು, ಸಸ್ಯ ಎ ಅಂದರೆ ಯಾವುದು? ಡಾಟಾಟ್ ಲೈನು. ಇಲ್ಲಿ ಅತಿ ಹೆಚ್ಚು ಬೆಳವಣಿಗೆ ಆದದ್ದು ಯಾವುದಂದ್ರೆ ಇಲ್ಲಿ ನೀವು ನೋಡ್ಬೋದು, ಈ ಒಂದನೇ ವಾರದಿಂದ ಎರಡನೇ ವಾರದ ಅವಧಿಯಲ್ಲಿ ನಮಗೆ ಹೆಚ್ಚು ಬೆಳವಣಿಗೆ ಹೊಂದಿದ್ದನ್ನು ನಾವು ಕಾಣಬಹುದು. ಹಾಗಾಗಿ ಇಲ್ಲಿ ನಾವು ಉತ್ತರವನ್ನು ಏನಂತೆ ಬರಿಬೇಕಂದ್ರೆ ಎರಡನೇ ವಾರದ ಅವಧಿಯಲ್ಲಿ ಸಸ್ಯ ಎಯು ಅತ್ಯಧಿಕ ಬೆಳವಣಿಗೆಯನ್ನು ಹೊಂದಿದೆ ಅಂತೇಳಿ ಬರಿಬೇಕು. ನೆಕ್ಸ್ಟು ಎಫ್, ಯಾವ ವಾರದ ಅವಧಿಯಲ್ಲಿ ಸಸ್ಯ ಬಿಯು ಅತಿ ಕಡಿಮೆ ಬೆಳವಣಿಗೆಯನ್ನು ಹೊಂದಿದೆ? ಇಲ್ಲಿ ಸಸ್ಯ ಬಿ ಅಂದ್ರೆ ಏನು? Straight line. ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಸಸ್ಯ ಬಿಯು ಇಲ್ಲಿ ಆರಂಭದಿಂದ ಒಂದನೇ ವಾರದಲ್ಲಿ ಏನಿದೆ, ಅತ್ಯಂತ ಕಡಿಮೆ ಬೆಳವಣಿಗೆಯನ್ನು ಹೊಂದಿದೆ. ಹಾಗಾಗಿ ಇಲ್ಲಿ ನಾವು ಉತ್ತರವನ್ನು ಏನಂತೆ ಬರಿಬೇಕಂದ್ರೆ ಮೊದಲೇ ವಾರದ ಅವಧಿಯಲ್ಲಿ ಸಸ್ಯ ಬಿಯು ಅತಿ ಕಡಿಮೆ ಬೆಳವಣಿಗೆಯನ್ನು ಹೊಂದಿದೆ ಅಂತೇಳಿ ನಾವು ಬರಿಬೇಕಾಗತ್ತೆ. ನೆಕ್ಸ್ಟು ಜಿ, ಸಸ್ಯ ಎ ಮತ್ತು ಸಸ್ಯ ಬಿಗಳು ಯಾವುದೇ ವಾರದ ಕೊನೆಯಲ್ಲಿ ಸಮಾನ ಎತ್ತರಗಳನ್ನು ತೋರಿಸಿವೆಯೇ ತಿಳಿಸಿ. ಇಲ್ಲಿ ನೀವು ನೋಡಬಹುದು, ಸಸ್ಯ ಎ ಮತ್ತು ಸಸ್ಯ ಬಿಗಳು ಈ ಒಂದು ಬಿಂದುವಿನಲ್ಲಿ ಸಮಾನ ಎತ್ತರವನ್ನು ಹೊಂದಿವೆ. ಅಂದರೆ 7 ಸೆಂಟಿಮೀಟರ್ ಸಸ್ಯ ಎ ಮತ್ತು ಸಸ್ಯ ಬಿ ಎತ್ತರಗಳನ್ನು ಹೊಂದಿವೆ. ಇದು ಯಾವ ವಾರದಲ್ಲಿ ಅಂದರೆ ಇಲ್ಲಿ ನೀವು ಹೇಳ್ಬೋದು, ಇಲ್ಲಿ ಎರಡನೇ ವಾರದ ಅವಧಿಯಲ್ಲಿ ಸಸ್ಯ ಎ ಮತ್ತು ಸಸ್ಯ ಬಿಗಳು ಸಮಾನ ಎತ್ತರವನ್ನು ಹೊಂದಿವೆ ಅಂತೇಳಿ ಹೇಳ್ಬೋದು. ಅದನ್ನೇ ನಾವು ಸಸ್ಯ ಎ ಮತ್ತು ಸಸ್ಯ ಬಿಗಳು ಎರಡನೇ ವಾರದ ಕೊನೆಯಲ್ಲಿ ಸಮಾನ ಎತ್ತರಗಳನ್ನು ತೋರಿಸಿವೆ ಅಂತೇಳಿ ಬರಿಬೇಕಾಗತ್ತೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 3 ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, subscribe ಮಾಡಿ. Thank you all.